ದೇಶದಾದ್ಯಂತ ಭಾನುವಾರ ಖಗ್ರಾಸ ಚಂದ್ರಗ್ರಹಣದ ಹಿನ್ನೆಲೆ ಸಂಜೆಯಿಂದ ದೇವಾಲಯಗಳು ಬಂದ್ ಆಗಿದ್ದವು. ಸೋಮವಾರ ಬೆಳಗ್ಗೆ ದೇವಾಲಯದ ಬಾಗಿಲು ತೆರೆದು ಅರ್ಚಕರು ದೇವಾಲಯಗಳನ್ನು ಶುಚಿಗೊಳಿಸಿ ಗ್ರಹಣ ಶಾಂತಿ ಪೂಜೆ ಸೇರಿದಂತೆ ದೇವಾಲಯದಲ್ಲಿ ವಿಶೇಷ ಪೂಜೆಗಳನ್ನು ಸಲ್ಲಿಸಿದರು. ಮುಂಜಾನೆಯಿಂದಲೇ ಭಕ್ತಾದಿಗಳು ದೇವಾಲಯಕ್ಕೆ ಆಗಮಿಸಿ ಗ್ರಹಣ ಶಾಂತಿ ಪೂಜೆ, ರುದ್ರಾಭಿಷೇಕ, ಸಂಕಲ್ಪ ಸೇರಿದಂತೆ ವಿವಿಧ ಪೂಜಾ ಕೈಂಕರ್ಯಗಳಲ್ಲಿ ತೊಡಗಿದ್ದಾರೆ. ಐತಿಹಾಸಿಕ ಓಂಕಾರೇಶ್ವರ ದೇವಾಲಯಕ್ಕೂ ಬೆಳಗಿನಿಂದಲೇ ಭಕ್ತಾದಿಗಳು ಆಗಮಿಸಿ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಪ್ರತಿ ಸೋಮವಾರ ಓಂಕಾರೇಶ್ವರ ದೇವಾಲಯದಲ್ಲಿ ತುಸು ಭಕ್ತರ ಸಂಖ್ಯೆ ಹೆಚ್ಚಾಗೇ ಇರ್ತದೆ. ಆದರೆ ಗ್ರಹಣದ ಮಾರನೇ ದಿನದಂದು ಸಾರ್ವಜನಿಕರ ಜೊತೆ ಪ್ರವಾಸಿಗರು ಕೂಡ ಹೆಚ್ಚಾಗಿ ಆಗಮಿಸಿದ್ದು ವಿಶೇಷವಾಗಿತ್ತು.
ಅಲ್ಲಿ ಹೋಗಿ ಕಷ್ಟ ಎಲ್ಲಿಗೆ ಹೋಯ್ತಲ್ಲಿ. ಗ್ರಹದೋಷ ಪರಿಹಾರಕ್ಕಾಗಿ ಸೇವೆಯನ್ನು ಇಟ್ಕೊಂಡಿದ್ದೇವೆ. ಬಹುಶಃ ಸೋಮವಾರ ಆಗಿರೋದಕ್ಕೆ ಭಕ್ತರ ಸಂಖ್ಯೆ ಹೆಚ್ಚಿದೆ. ಓಂಕಾರೇಶ್ವರಕ್ಕೆ ಸೋಮವಾರದಂದು ವಿಶೇಷವಾಗಿ ಭಕ್ತರು ಬಂದು ಪೂಜೆ ಅರ್ಪಿಸ್ತಾರೆ. ಅದೇ ರೀತಿ ಚಂದ್ರಗ್ರಹಣ ನಿನ್ನೆ ಮುಗ್ದಿರೋದರಿಂದ ಗ್ರಹದೋಷ ಪರಿಹಾರಕ್ಕಾಗಿ ಸೇವೆ ಕಲ್ಪಿಸಿರೋದ್ರಿಂದ ವಿಶೇಷವಾಗಿ ಭಕ್ತರ ದಂಡೇ ಹೆಚ್ಚಾಗಿ ಕಾಣ್ತಾ ಇದೆ.